ಕಾಂಗ್ರೆಸ್ ಸರ್ಕಾರ ಲೋಕಸಭೆ ಚುನಾವಣೆ ಆದ್ಮೇಲೆ ಡೀಸೆಲ್ ಪೆಟ್ರೋಲು ಎಲ್ಲಾ ದರಗಳನ್ನ ಕುಡಿ ನೀರಿಂದು ಅವುನು ಜಾಸ್ತಿ ಅನಿವಾರ್ಯ ಅಂದ್ರೆ ಅವರು ಗ್ಯಾರಂಟಿ ಕೊಟ್ಟು ಬಿಟ್ಟರೆ ಎಲ್ಲಾ ಆಪ್ಷನ್ ಜನರಿಗೆ ಆಶಾ ಅಮಿಷ ಕೊಟ್ಟು ಬಿಟ್ಟರೆ ಆಯ್ತು ಅಂತ ಒಂದು ಪ್ರಯೋಗ ದೇಶದಲ್ಲಿ ಮಾಡಿದ್ರು ಅದು ತೆಲಂಗಾಣದ್ದ ಯಶಸ್ವಾಗಿದೆ ಆದ್ರೆ ಅದೇ ಪ್ರಯೋಗ ರಾಹುಲ್ ಗಾಂಧಿ ಕಟಾ ಕಟ್ ಕಟಾ ಕಟ್ ಕಟಾ ಕಟ್ ಅಂತ ಹೇಳಿ ತಿಂಗಳಿಗೆ ಎಂಟು ಸಾವಿರ ರೂಪಾಯಿ ಹಾಕ್ತೀನಿ ಅದಕ್ಕಾಗಿ ಮಾಡಿದ್ರೆ ಇದು ಸುಮಾರು ಒಂದು ತಿಂಗಳಿಗೆ ಹದಿನೈದು ಸಾವಿರ ಕೋಟಿ ರೂಪಾಯಿ ಕಲೆಕ್ಷನ್ ಆಗ್ತದೆ ಇವತ್ತು ಗ್ಯಾರಂಟಿಗಳಿಗೆ ಅಂದ್ರೆ ಹತ್ತರಿಂದ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಬೇಕು ಇದನ್ನ ಅಲ್ಲಿ ಹಾಕೊಂಡು ಒಂದು ಕಡೆ ಹೊರೆ ಮಾಡ್ತಾರೆ ಯಾರು ಬಡವ್ರ ಮನೆಯಾಗೂ ಒಂದು ಮೋಟರ್ ಸೈಕಲ್ ಐತಿ ಯಾಕಂದ್ರೆ ದುಡ್ಡಿಗೆ ಹೋಗ್ಬೇಕಾದ್ರೆ ಇವತ್ತು ಗೌಂಡಿ ಮಾಡೋ ಒಂದು ಒಂದು ಸಣ್ಣ ವಾಹನ ಐತಿ ಯಾಕಂದ್ರೆ ನಾಲ್ಕೈದು ಮಂದಿ ಕರ್ಕೊಂಡವ ತನ್ನ ದರದ ಕೆಲಸಕ್ಕೆ ಹೋಗ್ತಾನೆ ಆದ್ರೆ ಇವತ್ತು ಸರ್ಕಾರ ಏನು ಒಂದು ಕಡೆ ಕೊಟ್ಟಂಗೆ ಮಾಡಿ ಇನ್ನೊಂದು ಕಡೆ ಟ್ಯಾಕ್ಸ್ ಮೂಲಕ ಈಗ ನೋಡ್ರಿ ಮೊದಲ ಎರಡು ರೂಪಾಯಿ ಮೂವತ್ತು ಪೈಸೆ ಆಯ್ತು ಒಂದು ಯೂನಿಟಿ ಇವತ್ತು ಏಳು ರೂಪಾಯಿ ಆಗಿತ್ತು ಎಲ್ಲಿನೂ ಸಹ ಇವರು ಫ್ರೀಯಾಗಿ ಕೊಡುವಂಥದ್ದು ಯಾವುದೇ ಯೋಜನೆ ಸೆಟೆಸ್ ಆಗಿಲ್ಲ ಅದಕ್ಕೆ ನಾವು ಸರ್ಕಾರಕ್ಕೆ ಆಶ್ರಯ ಮಾಡ್ತೀವಿ ದಿನದಿಂದ ದಿನ ಬೆಲೆ ಏನು ಏರ್ಸ್ತಾ ಇದ್ರಿ ಎಲ್ಲ ವಾಪಸ್ ತಗೋರಿ ಇಲ್ಲ ಅಂದ್ರೆ ಇನ್ನೂ ಇದರ ಪರಿಣಾಮ ಮುಂದಿನ ದಿವಸಗಳಲ್ಲಿ ನಾವು ವಿಧಾನಸಭೆಯಲ್ಲಿ ಸಹ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೀವಿ ಸರ್ ಈಗ ಗೋವಾದಲ್ಲಿ ನಿಮ್ದೇ ಸರ್ಕಾರದಲ್ಲಿ ಇವತ್ತು ಅಲ್ಲಿ ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡಿದ್ದಾರೆ ಸರ್ ಗೋವಾದ ಗೋವಾದಲ್ಲಿ ನಾವು ಕರ್ನಾಟಕದ ಮತ್ತೆ ಹೇಳಕತ್ತೀವಿ ಗೋವಾದಲ್ಲಿ ಗೋವಾದ ಲೀಡರ್ ಅಲ್ಲ ಪ್ರಧಾನ ಕಾರ್ಯದರ್ಶಿ ಅಲ್ಲ ಮುಗ್ಮರು ಈಗ ಕೇಂದ್ರ ಎಷ್ಟೇ ಹಣ ಕಲೆಕ್ಷನ್ ಮಾಡಿದ್ರು ಅದ್ರ ತಕ್ಕಂತೆ ದೇಶದ ಜನರಿಗೆ ಒಳ್ಳೆ ರಸ್ತೆ ಕೊಟ್ಟಿದೆ ಇವತ್ತು ಹೈವೇ ಆಗಿದೆ ದೇಶದಲ್ಲಿ ಇವತ್ತು ಸಿ ಎನ್ ಜಿ ಬಂತು ಎಲ್ಲೇ ಸೋಲಾರ್ ಪ್ರತಿಯೊಂದು ಕುಟುಂಬಕ್ಕೂ ನಿಮ್ಮ ಸೋಲಾರ್ ಲೈಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಎಲ್ಲೇ ಕೇಂದ್ರ ಸರ್ಕಾರ ಭ್ರಷ್ಟಾಚಾರ ರಹಿತ ಸರ್ಕಾರ ಹತ್ತು ವರ್ಷ ಒಂದು ಭ್ರಷ್ಟಾಚಾರ ತೆಗಿಲಿಕ್ಕೆ ವಿರೋಧ ಇವರು ತಮ್ಮ ತಾಕತ್ತಿದ್ರೆ ನರೇಂದ್ರ ಮೋದಿ ಮ್ಯಾಗ ಒಂದೇ ರೂಪಾಯಿ ಭ್ರಷ್ಟಾಚಾರ ತೆಗಿಲಿ ಅದು ತೆಗಿಲಿಕ್ಕಾಗಿಲ್ಲ ನಾವ್ ಏನೇ ಇದ್ರು ಏನೇ ಇದು ತೈಲ ಬೆಲೆ ಬಗ್ಗೆ ಹೇಳಿದ್ರು ತೈಲ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇರುವುದು ಇಳಿದು ಇರ್ತದೆ ಅದು ಕಂಪ್ನಿಗಳಿಗೆ ಅಧಿಕಾರನ ಕೊಟ್ಟಿವಿ ಕಡಿಮೆ ಆದಾಗ ಕಡಿಮೆ ಮಾಡ್ತವೆ ಹೆಚ್ಚಾದಾಗ ಹೆಚ್ಚು ಮಾಡ್ತವೆ ಅದ್ರದ್ದು ಡೈರೆಕ್ಟ್ ಸೆಂಟ್ರಲ್ ಗೌರ್ಮೆಂಟ್ ಕಂಟ್ರೋಲ್ ಇವತ್ತಿಲ್ಲ ಅದಕ್ಕೆ ಕೇಂದ್ರ ಸರ್ಕಾರ ನೋಡ್ತೀವಿ ಯಾವಾಗ ವಿಶ್ವದಲ್ಲಿ ಕ್ರೂಡ ಆಯಿಲ್ ಬೇರೆ ಹೆಚ್ಚಾಗ್ತದೆ ಅವಾಗೇಟ್ ಏರ್ಸಿದ್ದಾರೆ